ಸ್ನೇಹಿತರೆ, ವೆರಿ ಫಸ್ಟ್ ನ್ಯೂರೋಪ್ಲಾಸ್ಟಿಸಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ಸೈಕ್ಯಾಟ್ರಿ ಒಳಗೆ. ಏನಿದು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಅಂದರೆ, the ability of nervous system. Nervous ಸಿಸ್ಟಮ್ಗೆ ಒಂದು ವಿಶೇಷವಾದ ಶಕ್ತಿ ಇದೆ. ಅದು ಇಂಟ್ರೆನ್ಸಿಕ್ ಆ್ಯಂಡ್ ಎಕ್ಸ್ಟ್ರೆನ್ಸಿಕ್ ಸ್ಟಿಮ್ಯುಲಿ ಮೂಲಕ, ಅಂದರೆ ಅದಕ್ಕೆ ಪ್ರಚೋದನೆಗಳನ್ನು ಕೊಡುವ ಮೂಲಕ ರೀಆರ್ಗನೈಸ್ ಮಾಡ್ಕೊಳ್ಳುತ್ತದು. ಅಂದರೆ ಪುನರ್ ಸಂಘಟನೆ ಮಾಡ್ಕೊಳ್ಳುತ್ತೆ ತನ್ನ ಸ್ಟ್ರಕ್ಚರನ್ನು, ಫಂಕ್ಷನ್ಸನ್ನು, ಕನೆಕ್ಷನ್ಸ್ಗಳನ್ನು. ಅಂದರೆ ಇಂಜುರಿ ನಂತರ ಬ್ರೈನ್ನ ಟಿ ಬಿ ಐ ಅಂತ ಕರಿತೀವಿ, ಟ್ರೌಮಾಟಿಕ್ Brain ಇಂಜುರಿ ನಂತರ Brain ರೀಆರ್ಗನೈಸ್ ಮಾಡಿಕೊಂಡು ಮತ್ತೆ ಅದು ತನಗೆ ಬೇಕಾದ ರೀತಿ ಕೆಲಸ ಮಾಡೋದಕ್ಕೆ ರೂಪುಗೊಳ್ಳುತ್ತಲ್ಲ, ಇದನ್ನ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಅಂದರೆ ಟ್ರೌಮಾಟಿಕ್ Brain ಇಂಜುರಿ ಆದ ನಂತರವೇ ಅದು ನ್ಯೂರೋಪ್ಲಾಸ್ಟಿಸಿಟಿ ಆಗಬೇಕು ಅಂತ ಏನಿಲ್ಲ. ನಾವು ಕೂಡ ರೀವೈರ್ the brain, ನಾವು ಅದನ್ನು ಇಷ್ಟು ದಿನ ಸರಿಯಾಗಿ ಬಳಸಿಲ್ಲ, ಅದನ್ನು ನ್ಯೂರೋಪ್ಲಾಸ್ಟಿಸಿಟಿ ಮೋಡ್ನಲ್ಲಿ ನಮಗೆ ಬೇಕಾದ ರೀತಿ ಬಳಸಿಕೊಳ್ಳಬಹುದೇ ಅಂತ ಹಲವು ಮೋಟಿವೇಟರ್ಗಳು ಟ್ರೈ ಮಾಡ್ತಾ ಇದ್ದಾರೆ. ಇದ್ರ ರಿಲೇಟೆಡ್ ಆಗಿ ರೀವೈರ್ the brain ಅಂತ ಹಲವಾರು ಪುಸ್ತಕಗಳು ಬಂದಿದ್ದಾವೆ. ಅವರೆಲ್ಲ ಹೇಳೋದು ಅಷ್ಟೇ, ನ್ಯೂರೋಪ್ಲಾಸ್ಟಿಸಿಟಿ Brain ಇಂಜುರಿ ನಂತನೇ ರೀಸ್ಟ್ರಕ್ಚರ್ ರೀವೈರ್ ಆಗಬೇಕಾಗಿಲ್ಲ. ನೀವು ಮನಸ್ಸು ಮಾಡಿದರೆ ಇವತ್ತಿನವರೆಗೂ ನಿಮ್ಮ ಮೆಮೊರಿ ಚೆನ್ನಾಗಿಲ್ಲ ಅಂತ ಅಂದರೆ ನಾಳೆಯಿಂದ good memory within twenty four hour, within seventy two hour, within a week, within a month ನಿಮ್ಮ ಮೆಮೊರಿ ಸ್ಕಿಲ್ಗಳನ್ನು ಆ್ಯಡ್ ಮಾಡ್ಕೊಡೋ ಮೂಲಕ ತುಂಬ ಇಂಪ್ರೂವೈಸ್ಡ್ ಮೆಮೊರಿನ ಪಡ್ಕೋಬೋದು ಅಂತ ಹೇಳುತ್ತೆ ನ್ಯೂರೋಪ್ಲಾಸ್ಟಿಸಿಟಿಯ Brain ರೀವೈರ್ ಥಿಯರಿ. ಅದರಲ್ಲಿರೋ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಬರ್ತೀನಿ. ಸ್ನೇಹಿತರೆ, ವೆರಿ ಫಸ್ಟ್ ನ್ಯೂರೋಪ್ಲಾಸ್ಟಿಸಿಟಿನಲ್ಲಿ ಬೆಳವಣಿಗೆ ಮತ್ತು ಮರುಸಂಘಟನೆ, ನರಮಂಡಲದ ಏನು ನ್ಯೂರಾನ್ ಸಿಸ್ಟಮ್ ಇದೆ ಅದು ರೀಆರ್ಗನೈಸ್ ಮಾಡಿಕೊಂಡು ತನ್ನ ರೀವೈರಿಂಗ್ ಕೆಲಸ ಮಾಡಿಕೊಂಡು ಹಿಂದೆ ಕಾರ್ಯನಿರ್ವಹಿಸೋದಕ್ಕಿಂತ ಭಿನ್ನವಾಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ನೀವಿವತ್ತಿನವರೆಗೂ ನನಗೆ ಮೆಮೊರಿ ಪವರ್ ಇಲ್ಲ ಅನ್ನೋರ್ಗೆ ರಿಲೇಟೆಡ್ ಆಗಿ ಮಾತಾಡ್ತಾ ಇರೋದು ನಾನು. ನಾನು ಎಷ್ಟು ಹೇಳಿ ಕೈ ಎತ್ತಿಸಿ ಮೆಮೊರಿ ಪವರಲ್ಲಿ ಭಿನ್ನತೆ ಇಲ್ಲ ಅಂತ ಹೇಳಿದ್ರು ನೀವು ಒಪ್ಪದೇ ಇದ್ದಾಗ ನಾವು ನ್ಯೂರೋಪ್ಲಾಸ್ಟಿಸಿಟಿ ಮಾತಾಡಲೇಬೇಕು. ನಿನ್ನೆವರೆಗೂ ನಿಮಗೆ ಮೆಮೊರಿ ಪವರ್ ಇಲ್ಲ ಅಂತ ನೀವು ಅಂದುಕೊಂಡಿದ್ದರೂ ಇವತ್ತಿನಿಂದ ರೀವೈರ್ ಮಾಡೋ ಪ್ರಯತ್ನ ಮಾಡಿದ ನಂತರ ನಿಮ್ಮ ಮೆಮೊರಿ ಪವರ್ ಎಕ್ಸ್ಟ್ರಾರ್ಡಿನರಿ ಎನ್ಹ್ಯಾನ್ಸ್ ಆಗೋದಕ್ಕೆ ಬೇಕಾದ ಪ್ರೂಫ್ಗಳು ಸಿಗುತ್ತೆ ಇಲ್ಲಿ. ಅಂದರೆ ಹೊಸ ಸಂಪರ್ಕ, ನ್ಯೂರಾನ್ ಸಿಸ್ಟಮ್ ಹೊಸ ಕನೆಕ್ಟಿವಿಟಿ ಮಾಡ್ಕೊಳ್ಳುತ್ತೆ, ಕಾರ್ಟಿಕಲ್ ರೀಮ್ಯಾಪಿಂಗ್ ಮಾಡ್ಕೊಳ್ಳುತ್ತೆ, ನರಗಳ ಹೊಸ ಆಂದೋಲನ ಸೃಷ್ಟಿಯಾಗತ್ತೆ. ಆ ಮೂಲಕ ಆಟೋಮೆಟಿಕ್ಲಿ ಅದು Brain ಫಂಕ್ಷನ್ಸ್ಗಳನ್ನ ಕರೆಕ್ಟ್ ಮಾಡ್ಕೊಳ್ಳುತ್ತೆ. ನಾನಿವತ್ತು ಈ ನ್ಯೂರೋಪ್ಲಾಸ್ಟಿಸಿಟಿ ಟೆಕ್ನಿಕ್ಕನ್ನು ಬಳಸಿಕೊಂಡು ನಿಮ್ಮ mind power, brain power improve ಮಾಡಿಕೊಂಡು ಮೆಮೊರಿ ಪವರ್ ಇನ್ಕ್ರೀಸ್ ಮಾಡೋದು ಹೇಗೆ ಅನ್ನೋ ರಿಲೇಟೆಡ್ ಆಗಿ ಮಾತಾಡ್ತಾ ಬರ್ತೀನಿ. ವೆರಿ ಫಸ್ಟ್ ನ್ಯೂರೋಪ್ಲಾಸ್ಟಿಸಿಟಿಯಲ್ಲಿ ಹೊಸ ಒಂದು ಚಾಲೆಂಜ್ಗೆ ರೆಡಿ ಆಗುತ್ತೆ ಅದು ಮೈ Brain. ಹೊಸ ಚಾಲೆಂಜನ್ನು ಕೊಟ್ಟಾಗ ಹೊಸ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಹೊಸ ಮಾಹಿತಿ ಕೊಟ್ಟಾಗ ಹೊಸ ಮಾಹಿತಿನ ರಿಸೀವ್ ಮಾಡ್ಕೊಳ್ಳುತ್ತೆ, ಹೊಸ ಪರಿಸರದ ಪ್ರಭಾವಗಳಿಗೆ ಅದು ಹೊಂದ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ, ಹೊಸ ಅಭ್ಯಾಸಗಳನ್ನ ಅಳವಡಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ, ಮೆಂಟಲ್ ಚಾಲೆಂಜಸ್ಗಳನ್ನ ಕಲಿತಾ ಬರುತ್ತೆ. ಆ ಕಲಿಯೋದ್ರಿಂದನೇ ಹೊಸ ಸರ್ಕ್ಯೂಟ್ ನೆಟ್ವರ್ಕ್ ಸಿಸ್ಟಮ್ ಸೃಷ್ಟಿಯಾಗತ್ತೆ. ಆ ಮೂಲಕ Brain ರೀವೈರ್ ಆಗಿ ಮತ್ತೆ ಹೊಸದಾದ ಪುನರುತ್ಪಾದನೆ, ಪುನರ್ಶಕ್ತಿಯನ್ನು ಹೊಂದುತ್ತೆ Brain. ಆ ಶಕ್ತಿಯನ್ನು ಪಡೆಯುವ ಮೂಲಕ ನಾವು ಇಷ್ಟು ದಿನ ಹೇಗಿದ್ವೋ ಗೊತ್ತಿಲ್ಲ, ಇನ್ಮೇಲೆ ನನ್ನ ಮೆಮೊರಿ ಪವರ್ ಇಂಪ್ರೂವ್ ಆಗಿದೆ ಅಂಥೇಳಿ ಪರಿಭಾವಿಸಿಕೊಂಡು ನುಗ್ಗುವಂಥ ಕೆಲಸ ಮಾಡ್ಬೋದು. ವೆರಿ ಫಸ್ಟ್ ಮೆಮೊರಿ ಟ್ರ್ಯಾಕ್ ಮಾಡೋದಾದರೆ, ನೀವು ರಿಸೀವ್ ಮಾಡ್ತಿರೋ ಬಿಡ್ತಿರೋ, ಎವ್ರಿ ಮಿನಿಟ್ ಎವ್ರಿ ಸೆಕೆಂಡ್ ನಮ್ಮ ಪಂಚೇಂದ್ರಿಯಗಳು ಸೆನ್ಸರಿ ಮೆಮೊರಿ ಅಂತ ಕರಿತೀವಿ. ಸೆನ್ಸರಿ ಮೆಮೊರಿ ಅಂದರೆ ಇಂದ್ರಿಯ ಸ್ಮರಣೆ ಅಂತ. ಆ ಇಂದ್ರಿಯಗಳು, ಪಂಚೇಂದ್ರಿಯಗಳು ತಮಗೆ ತಾವೇ ಎಲ್ಲ ಇನ್ಫಾರ್ಮೇಷನ್ ತಗೋತಾ ಇರತ್ತೆ. ಅಂದರೆ ನೀವು ಒಂದು ಕಡೆ ಹೋಗ್ತಾ ಇದ್ದೀರಾ, ಆ ರೂಮಲ್ಲಿ ಎ ಸಿ ಆನ್ ಆಗಿದೆಯೋ ಇಲ್ಲೋ ಅದಕ್ಕಾದ್ರೆ ರಿಸೀವ್ ಮಾಡ್ಕೊಂತು. ಅದು ನೀವು ಬೇಕಂತ ರಿಸೀವ್ ಮಾಡ್ಕೊಂಡ್ರೆ ಶಾರ್ಟ್ ಟರ್ಮ್ ಮೆಮೊರಿಗೆ ಶಿಫ್ಟ್ ಆಗುತ್ತೆ. ಇಲ್ಲ ಎ ಸಿ ಇದೆ ಮುಂದೋದ್ರಿ, ಅಲ್ಲಿ ಬಿಸಿ ಬಂತು, ಬಿಸಿ ಬಂದೆ ಬಿಸಿ ಇದೆ ಮುಂದೋದ್ರಿ, ಹೀಗೆ ಅಲ್ಲೆಲ್ಲ ಹೋಗ್ತಾ ಜಿಲೇಬಿ ಸ್ಮೆಲ್ ಬರ್ತಾ ಇದೆ, ಮುಂದೆಲ್ಲ ಹೋಗ್ತಾ ಬಿರಿಯಾನಿ ಸ್ಮೆಲ್ ಬರ್ತಾ ಇದೆ, ಇನ್ನೆಲ್ಲ ಹೋಗ್ತಾ ಒಬ್ಬಟ್ಟಿನ ಸ್ಮೆಲ್ ಬರ್ತಾ ಇದೆ, ಮೂಗು ರಿಸೀವ್ ಮಾಡ್ಕೋತಾ ಇರತ್ತೆ. ಇನ್ನೆಲ್ಲೋ ಹೋಗ್ತಾ ಇದ್ದಂಗೆ ನಿಮಗೆ ಏನೋ ಸೌಂಡ್ ಕೇಳುತ್ತೆ, ಇಲ್ಲಿ ಪಕ್ಷಿಗಳಿದಾವೆ, ಇನ್ನೆಲ್ಲೋ ಹೋಗ್ತಾ ಮಂಕಿ ಸೌಂಡ್ ಕೇಳುತ್ತೆ, ಇನ್ನೆಲ್ಲೋ ಹೋಗ್ತಾ ಟ್ರಾಫಿಕ್ ಹಾರ್ನ್ಗಳು ಕೇಳುತ್ತೆ. ಹೀಗೆ ಸೌಂಡು, ನೋಟ, ಕಿವಿ, ಚರ್ಮ ಎಲ್ಲವೂ ತಮ್ಮ ಕೆಲಸಗಳನ್ನ ಮಾಡ್ತಾ ಇರ್ತವೆ. ಅದನ್ನು ರಿಸೀವ್ ಮಾಡಿಕೊಂಡು ಧ್ಯಾನಸ್ಥರಾದಾಗ, ಅಟೆನ್ಷನ್ ಮಾಡಿದಾಗ ಮಾತ್ರ that shift into short term memory. ಇಲ್ಲ ಅಂತ ಅಂದರೆ ಅದು ಶಾರ್ಟ್ ಟರ್ಮ್ ಮೆಮೊರಿಗೆ ಹೋಗಲ್ಲ. ಯಾವ ಇನ್ಫಾರ್ಮೇಷನ್ ಅನ್ಅಟೆಂಡೆಡ್ ಅಂತ ಕರಿತೀವಿ, ನೀವು ಸ್ವೀಕರಿಸಲಿಲ್ಲವೋ ಅದು ಅಲ್ಲೇ ಕಳೆದೋಗುತ್ತೆ. ಅಂದರೆ ಒಂದು ರೋಡಲ್ಲಿ ನಿಮ್ಮ ಮನೆಯಿಂದ ನೀವು ಎಲ್ಲೋ ಕೋಚಿಂಗ್ ಸೆಂಟ್ರಿಗೋ, ಮನೆಯಿಂದ ಕಾಲೇಜ್ಗೋ ಹೋಗೋವರೆಗೂ, ಮನೆಯಿಂದ ಸ್ಕೂಲ್ಗೆ ಹೋಗೋವರೆಗೂ ನೂರಾರು ಎಕ್ಸ್ಪೀರಿಯನ್ಸ್ಗಳು ನಿಮ್ಮ ಸೆನ್ಸರಿ ಮೆಮೊರಿಗೆ ಬರ್ತವೆ. ಅದನ್ನ ಎಲ್ಲದೂ ಅದು ರಿಸೀವ್ ಮಾಡ್ಕೊತ ಬಿಟ್ಕೊಂತ ಮಾಡ್ಕೊತ ಬಿಟ್ಕೊಂತ ಮಾಡ್ಕೊತ ಬಿಟ್ಕೊಂತ ಹೋಗಿರುತ್ತೆ. ಬೇಕಾಗಿದ್ದು ನೀವು ಓ ಕರೆಕ್ಟ್ ಇದು ಸೌಂಡ್ ಬರ್ತಾ ಇದೆ, ಇಲ್ಲೊಂದು ವೆಹಿಕಲ್ ಬಂತು, ಆ ವೆಹಿಕಲ್ ನಂಬರ್ ನೋಡೋಣ ಅಂತ ನಂಬರ್ ನೋಡಿದ್ರಿ ಅಂದರೆ ಅದು ನೆನ್ಪಿಟ್ರಿ ಅಂದರೆ ಅದು ಶಾರ್ಟ್ ಟರ್ಮ್ ಮೆಮೊರಿಗೆ ಶಿಫ್ಟ್ ಆಗುತ್ತೆ. ಆ ವೆಹಿಕಲ್ ನಂಬರ್ ನೋಡಿಲ್ಲ ಅಂದರೆ ಅದು ಡಿಲೀಟೆಡ್, ಎಲ್ಲ ಡಿಲೀಟೆಡ್. ರೋಡಲ್ಲಿ ಹೋಗ್ತಾ ಎಷ್ಟು ವೆಹಿಕಲ್ ನೋಡ್ತೀವಿ, ಅದ್ರ ನಂಬರ್ ನೆನಪಿದ್ಯಾ, ಎಷ್ಟು ವೆಹಿಕಲ್ ನೋಡಿದ್ವಿ, ಆ ವೆಹಿಕಲ್ ಯಾವುದು ಅಂತ ನೆನಪಿದ್ಯಾ, ಇಲ್ಲ, ಅವೆಲ್ಲ ಆಟೋಮೆಟಿಕ್ಲಿ ಡಿಲೀಟ್ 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 ಆಗ್ತಾ ಇರುತ್ತೆ. ಹಂಗೆ ಡಿಲೀಟ್ ಆಗಿರೋದ್ರಿಂದನೇ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಶಿಫ್ಟ್ ಆಗುತ್ತೆ short term memory. Short term memory ಅಂದ್ರೇನು? ಇದು ತುಂಬ ದೀರ್ಘಕಾಲ ಅಲ್ಲ, ಒಂದು ನಿಮಿಷ ಎರಡು ನಿಮಿಷ ಮ್ಯಾಕ್ಸಿಮಮ್ ಇಪ್ಪತ್ತು ನಿಮಿಷದವರೆಗೂ ಇರುತ್ತೆ ಅಷ್ಟೇ. ಆಮೇಲೆ ಇದು ಫಾರ್ಗೆಟ್ it. ಇವತ್ತು ಫಿಲಮ್ ಥಿಯೇಟ್ರಿಗೆ ಟಿಕೆಟ್ ತೊಗೊಂಡಿದ್ರೆ ನಿಮ್ಮದು ಇ ಸೆವೆಂಟಿ ಒನ್ ಅಂತ ಇದೆ. ಇ ಸೆವೆಂಟಿ ಒನ್ ಅಂದರೆ ಈ ರೋನಲ್ಲಿ ಸೆವೆಂಟಿ ಒನ್ ಸೀಟ್ ನಂಬರು, ಅಲ್ಲಿ ಹೋಗಿ ಕೂತ್ಕೋಬೇಕು. ಆ ಟಿಕೆಟ್ ತಗೊಂಡೆ ಅಲ್ಲಿ ಹೋಗಿ ಕೂರೋವರೆಗೂ ಮುಗೀತು. ಕೂತ ನಂತರ ಭಾಳ ಅಂದರೆ ನೀವು ಮತ್ತೆ ಇಂಟರ್ವೆಲ್ ಬಿಟ್ಟಾಗ ಮತ್ತೊಂದು ಸರಿ ರಿಮೈಂಡ್ ಮಾಡ್ತೀರಾ, ಓ ಇ ಸೆವೆಂಟಿ ಒನ್, ಹೊರಗೆ ಹೋಗಿ ಬರ್ತೀರಾ, ಕೂತ್ಕೊಂಡ್ರೆ ಮುಗೀತು. ಮನೆಗೆ ಬಂದಮೇಲೆ ನಾನು ಇ ಸೆವೆಂಟಿ ಒನ್ನಲ್ಲಿ ಕೂತ್ಕೊಂಡಿದ್ದೆ ಅಂತ ಯಾರಾದರೂ ನೆನ್ಪಿಡ್ತೀರಾ? ಇಲ್ಲ. ಅಂದರೆ ಮುಗ್ದೋಯ್ತದು. ಆ ಕ್ಷಣಕ್ಕೆ ಬೇಕಾದ ಒ ಟಿ ಪಿ ಬರುತ್ತೆ, ಯಾವುದೋ ಒಂದು ಒ ಟಿ ಪಿ ನೋ ನೆನ್ಪಿಟ್ರಿ, ಅಲ್ಲಿ ಎಂಟ್ರಿ ಮಾಡಿದ್ರಿ, ಮುಗ್ದೋಯ್ತು. ಒ ಟಿ ಪಿ ಎಂಟ್ರಿ ಮಾಡಾದ್ಮೇಲೆ ಮತ್ತೆ ಇನ್ನು ಐದು ನಿಮಿಷ ಬಿಟ್ಟು ಇದು ನನ್ನ ಒ ಟಿ ಪಿ ಬಂದಿತ್ತು ನೆನ್ಪಿಡ್ತೀವಾ? ಇಲ್ಲ. These are short term memory. ಅವು ಅಲ್ಲಲ್ಲಿಗೆ ಬೇ ಬೇಡದಿದ್ದು ಡಿಲೀಟ್ ಆಗತ್ತೆ. ಯಾವುದು ಉಳಿಸಿಕೊಳ್ಳಬೇಕೋ ಅದನ್ನು ರಿಹರ್ಸಲ್ ಮಾಡಬೇಕು. ರಿಹರ್ಸಲ್ ಮಾಡಿದಾಗ ಅದು ಎನ್ಕೋಡಿಂಗ್ ಆಗಿ ಲಾಂಗ್ ಟರ್ಮ್ ಮೆಮೊರಿಗೆ ಶಿಫ್ಟ್ ಆಗತ್ತೆ. ಇದನ್ನ ನೆನ್ಪಿಡಲೇಬೇಕು ಅಂದಾಗ, ಅಂದರೆ ಈಗ ನಮ್ಮ ಊರಿನ ಪಿನ್ ಕೋಡ್ ನಂಬರ್ ಇದು, ನನ್ನ ಪೋಸ್ಟಲ್ ಅಡ್ರೆಸ್ ನಿನ್ನ ನೆನಪಿದೆ, ಈ ನಂಬರ್ ನೆನ್ಪಿಟ್ಕೊ ಅಂತ ಫೋನಲ್ಲಿ ಹೇಳ್ಬಿಟ್ಟಿದ್ದಾರೆ, ಟೆಕ್ಸ್ಟ್ ಮಾಡಿಲ್ಲ. ಆ ನಂಬರ್ ನೀವು ನೆನ್ಪಿಟ್ಕೊಂಡು ಪೋಸ್ಟಲ್ ಕಾರ್ಡ್ ಮೇಲೆ ಬರಿಬೇಕು ಅಂತ ಇದ್ದಾಗ ಮೈಂಡ್ ರಿಹರ್ಸಲ್ ಮಾಡತ್ತೆ, this is the pin code number ಅಂತ. ಆ ಆರು ಡಿಜಿಟ್ ನೆನ್ಪಿಟ್ಕೊಂಡು ಬರೀಯೋವರೆಗೂ ನೆನ್ಪಿಟ್ಕೊಳ್ಳುತ್ತೆ. ಆ ನಂತರನೂ ಅದು ಅಲ್ಲೇ ಇಟ್ಕೊಂಡಿರುತ್ತೆ. That is long term memory. Rehearsal ಮಾಡಬೇಕಾಗುತ್ತೆ. ಲಾಂಗ್ ಟರ್ಮ್ ಮೆಮೊರಿ ಅಂದರೆ ಪುನರ್ ಪ್ರಯತ್ನ ಮಾಡದೆ ಹೊರತು ಇರಲ್ಲ. ನೀವು ಯಾರಾದರೂ ನಾನು ಓದಿದ್ದೀನಿ ಆದರೆ ನೆನಪಿರ್ತಾ ಇಲ್ಲ ಅಂದರೆ ಓದ್ಕೊಂಡು ಹೋಗಿದ್ದೀರಾ, ಶಾರ್ಟ್ ಮೆಮೊರಿ, ರಿಹರ್ಸಲ್ ಆಗಿಲ್ಲ, ಎನ್ಕೋಡಿಂಗ್ ಆಗಿಲ್ಲ, ಲಾಂಗ್ ಟರ್ಮ್ಗೆ ಹೋಗದೆ ಅದು ಅಲ್ಲೇ ಉಳ್ಕೊಂತು ಅಂದರೆ ಅದು ಲಾಸ್ಟ್. ಆ ಇನ್ಫಾರ್ಮೇಷನ್ ರಿಹರ್ಸಲ್ ಮಾಡಿಲ್ದಾಗ ಲಾಸ್ಟ್ ಆಗುತ್ತೆ. This is the reason. ನೀವು ಅದನ್ನು ಸೆನ್ಸಾರಿಯಿಂದ ಆಟೋಮೆಟಿಕ್ಲಿ ಶಾರ್ಟ್ ಟರ್ಮಿಗೆ ಬರಲ್ಲ, ನೀವೇ ಅಟೆನ್ಷನ್ ಕೊಟ್ಟು ಶಿಫ್ಟ್ ಮಾಡಬೇಕು. ಶಾರ್ಟ್ ಟರ್ಮಿಂದ ಆಟೋಮೆಟಿಕ್ಲಿ ಲಾಂಗ್ ಟರ್ಮ್ ಬರಲ್ಲ, ರಿಹರ್ಸಲ್ ಮಾಡಿ ಎನ್ಕೋಡಿಂಗ್ ಮಾಡಿ ಶಿಫ್ಟ್ ಮಾಡಬೇಕು.